ಇದು L R creation fifteen branch ಇದೆ ಯಲಹಂಕ. ಇದು ಸಾವಿರ ರೂಪಾಯಿಗೆ ಆರು ಪೀಸ್ ಇದೆ ನೋಡಿ.
Okay madam.
ಫಿಫ್ಟೀನ್ ಬ್ರಾಂಚು ನಮ್ಮಲ್ಲಿ ಆಫರ್ ನಡೀತಾ ಇದೆ. ಥೌಸಂಡ್ಗೆ ಸಿಕ್ಸ್ ಪೀಸ್ ಇದೆ. ಇದು ಸಾವಿರ ರೂಪಾಯಿಗೆ ನಾಲ್ಕು ಪೀಸ್ ಇದೆ ನೋಡಿ.
ಮೇಡಮ್, ಇದು ಸಾವಿರಕ್ಕೆ ನಾಲ್ಕು ಮೇಡಮ್ ಇದು.
ಹಾಂ ಸರ್, ಸಾವಿರ ರೂಪಾಯಿ ನಾಲ್ಕು ಇದೆ ನೋಡಿ. ಇದರಲ್ಲಿ ಕಲರ್ಸು ಡಿಸೈನ್ಸು ಸಿಗುತ್ತೆ ನೋಡಿ ಸರ್. ಸರ್ ಇದು ನೋಡಿ ಲೆಗಿನ್ಸ್ ಇದೆ. ಇದು ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿ ಸರ್, ನಾನು ಎಷ್ಟೊಂದು ಎಳಿತಾ ಇದ್ದೀನಿ ನೋಡಿ ಸರ್.
ಹಾಂ,
ನೋಡಿ, ನಾನು ರಿಮೂವ್ ಮಾಡ್ತಾ ಇದ್ದೀನಿ ಸರ್. ಯಾವುದೇ ರೀತಿ ಪ್ರಿಂಟ್ ಹೋಗೋದಿಲ್ಲ. ನಾನು ಕಾಯಿನ್ ತೊಗೊಂಡು ರಿಮೂವ್ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ನೋಡಿ, ಯಾವುದೇ ಬಬಲ್ಸ್ ಬರಲ್ಲ ಸರ್, ಪ್ರಿಂಟ್ ಹೋಗೋದಿಲ್ಲ. ಇಲ್ಲಿ ನೋಡಿ ಸರ್, ಇದು ಥೌಸಂಡ್ಗೆ ಫೈವ್ ಇದೆ ನೋಡಿ. ಥೌಸಂಡ್ಗೆ ತ್ರೀ ಬರುತ್ತೆ ನೋಡಿ. ಸಾವಿರ ರೂಪಾಯಿ ಮೂರು ಇದೆ. ಅಂಬ್ರೆಲಾ, ಬಕೆಟ್ ಅಂಬ್ರೆಲಾ ಇದೆ, ಅಗಲ ಬರುತ್ತೆ. ಇದ್ರಲ್ಲಿ ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ ನೋಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾಲಾ ಅಂತ. ನಾವು ಇಲ್ಲೇ ಲೋಕಲಲ್ಲಿ ಇರೋದು. ಜಸ್ಟ್ ನಾನು ಇಲ್ಲಿ ದ್ವಾರಕಾನಗರ್ ಮೇನ್ ರೋಡಲ್ಲೇ ವಾಕ್ ಮಾಡ್ಬೇಕಾದ್ರೆ ಇಲ್ಲೊಂದು ಶಾಪ್ ನೋಡಿದೆ. ಜಸ್ಟ್ kurtis ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
yes madam. Okay madam.
ಆ, ಬಂದ್ವಿ, ಜಸ್ಟ್ ಒಂದು kurti ತಗೊಳಕ್ಕೆ ಅಂತ ಬಂದಿದ್ದು.
Okay madam.
ಒಂದು ಒಂದು ಫೈವ್ ಹಂಡ್ರೆಡ್ ತೌಸಂಡ್ ಒಂದು ತಗೊಂಡು ಹೋಗೋಣ ಅಂತ ಬಂದೆ. ಬಟ್ ಒಂದು ಟೂ ತೌಸಂಡ್ ಅಷ್ಟು ಪರ್ಚೇಸ್ ಮಾಡಿದೆ. ಇನ್ನೂ ಇನ್ನೂ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಆ, ಬಂದು ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕು ಕ್ಲಾತ್ ತಗೊಂಡೋಗಿ.
Okay madam. Okay
So we are very satisfied.
madam, rate ಬಗ್ಗೆ ತಾವು ಹೇಳ್ತೀರಿ?
ರೇಟ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ರೀಸನಬಲ್ ಇದೆ. ಫೈವ್ ಹಂಡ್ರೆಡ್ಗೆಲ್ಲ kurti ಸೆಟ್ಟೇ ಬರ್ತಾ ಇದೆ. ಮತ್ತೆ ಆ, ಇದು ಮತ್ತೆ ತೋರಿಸ್ತೀನಿ ನೋಡಿ. ಇದು ಬಂದು ತೌಸಂಡ್ ರುಪೀಸ್ಗೆ ನೋಡಿ. ಕಲೆಕ್ಷನ್ ಕಲರ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ.
Okay madam.
Five ಹಂಡ್ರೆಡ್ಗೆ ಪ್ಯಾಂಟ್ ವಿತ್ kurti ಸೆಟ್ಟೇ ಬರ್ತಾ ಇದೆ. ಸೊ ನಾನೊಂದು ಫೋರ್, ಇದು ಬಂದು ಟೂ ಎಕ್ಸ್ಟ್ರಾ kurtis ತಗೊಂಡಿದ್ದೀನಿ.
Okay madam.
ಮತ್ತೆ ಇದು ಬಂದು ತ್ರೀ ಸೆಟ್ ಅಲ್ಲಿ ತಗೊಂಡ್ಬಿಟ್ಟೆ. ನಾನು ಜಸ್ಟ್ ಬಂದಿದ್ದು ಒಂದೇ kurti ತಗೊಂಡ್ ಹೋಗೋಣ ಅಂತ, ಬಟ್ ನಾನೀಗ ಫೈವ್ kurtis ತಗೊಂಡ್ ಹೋಗ್ತಾ ಇದ್ದೀನಿ. So satisfied ಇದೆ.
Thank you so much madam.
ಇರ್ಲಿ sir.
Welcome to L R Creations. ನಮ್ದು ಹೊಸ ಶಾಪ್ ಓಪನ್ ಆಗಿದೆ. ಬ್ರಾಂಚ್ ನಂಬರ್ ಫಿಫ್ಟೀನ್ ಹದಿನೈದು ಇದೆ.
ಹಾಂ
ನಮ್ದು ಬಾಗ್ಲೂರ್ ಮೇನ್ ರೋಡ್, ದ್ವಾರಕಾನಗರ್ ಬಸ್ ಸ್ಟಾಪ್ ಇದೆ ಸರ್.
ಮೇಡಮ್, ಎಷ್ಟು ದಿನ ಆಯ್ತು ಮೇಡಮ್ ಇದು ಓಪನ್ ಆಗಿ?
ಒನ್ ಮಂತ್ ಆಯ್ತು ರೀ ಸರ್.
ಒನ್ ಮಂತ್ ಆಗಿದೆ.
ಹಾ ಸರ್.
ಸೊ ನಿಮ್ಮಲ್ಲಿ ಏನೇನು ಆಫರ್ಸ್ ನಡೀತಾ ಇದೆ ಮೇಡಮ್?
ಸರ್, kurtis ಲೆಗಿನ್ಸ್ ಎಲ್ಲ ಆಫರ್ ಇದೆ ಸರ್ ನಮ್ಮ ಹತ್ರ.
ಓಕೆ
ಲೈಕ್ kurtis ಬಂದು ಥೌಸಂಡ್ಗೆ ಸಿಕ್ಸ್ ಇದೆ ರೀ ಸರ್. ಸಾವಿರ ರೂಪಾಯಿಗೆ ಆರು ಕೊಡ್ತಾ ಇದೆ ರೀ ಸರ್.
ಓಕೆ ಓಕೆ
ಇದು ಲೆಂತ್ ಉದ್ದ ಬರುತ್ತೆ ಸರ್, ಕಲರ್ಸ್ ಬರುತ್ತೆ ರೀ. ಆಫೀಸ್ ವೇರ್ ಇದೆ ನೋಡಿ ಸರ್. ಈ ತರ ಕಲರ್ಸ್ ಎಲ್ಲ ತರ ಸಿಗುತ್ತೆ ರೀ ಸರ್ ಇದ್ರಲ್ಲಿ.
ಹಾಂ ಮೇಡಮ್.
ಕಲೆಕ್ಷನ್ ತುಂಬಾನೇ ಚೆನ್ನಾಗಿದೆ ರೀ ಸರ್ ಇದ್ರಲ್ಲಿ.
ಮೇಡಮ್, ಇದು ಎಷ್ಟು ಡಬಲ್ ಎಕ್ಸ್ ಎಲ್ ತನಕ ಇದೆ?
ಎಷ್ಟು ಡಬಲ್ ಎಕ್ಸ್ ಎಲ್ ವರ್ಗು ಇದೆ ರೀ ಸರ್.
ಓಕೆ ಮೇಡಮ್.
ಇದು ಸಾವಿರ ರೂಪಾಯಿಗೆ ಆರು ಕುರ್ತಾ ಇದೆ ರೀ ಸರ್. ಇದು
ಇದು ಗ್ರೇಟ್ ಮೇಡಮ್. ಸಾವಿರಕ್ಕೆ ಆರು ಕೆ ಮೇಡಮ್ ಇದು.
ಸಾವಿರ ರೂಪಾಯಿಗೆ ಆರು ಕುರ್ತಾ ಇದೆ ರೀ ಸರ್. ಇದು
ಓಕೆ ಮೇಡಮ್.
ಬರುತ್ತೆ. ಇದು ಎಸ್ ಇಂದ ಎಕ್ಸ್ ಎಲ್ ವರ್ಗು ಸಿಗುತ್ತೆ ರೀ ಸರ್. ಇದು ಇದು ಸಾವಿರ ರೂಪಾಯಿಗೆ ಐದು ಕುರ್ತಾ ಇದೆ ರೀ ಸರ್.
ಓಕೆ ಮೇಡಮ್.
ಇದು ಹಾ ಸಾವಿರ ರೂಪಾಯಿಗೆ ಐದು ಇದೆ ರೀ ಸರ್.
ಇದಕ್ಕೆ ಸಾವಿರಕ್ಕೆ ಆಯ್ತು ಮೇಡಮ್ ಇದು. Okay madam.
ಐದು ಪೀಸ್ ಬರುತ್ತೆ. ಇಲ್ಲಿ ನೋಡಿ ಸರ್, ಇದು ಸಾವಿರ ರೂಪಾಯಿ ನಾಲ್ಕು ಇದೆ ರೀ ಸರ್ ಇದು.
ಮೇಡಮ್ ಸಾವಿರಕ್ಕೆ ನಾಲ್ಕು ಮೇಡಮ್ ಇದು.
ಇದು ಸಾವಿರ ರೂಪಾಯಿ
ಸೊ ಇದು ಕೂಡ ಎಸ್ ಇಂದ ಡಬಲ್ ಎಕ್ಸ್ ಎಲ್ ತನಕ ಸಿಗುತ್ತೆ.
ಎಕ್ಸೆಲ್ ವರ್ಗು ಇರುತ್ತೆ ರೀ ಸರ್ ಇದು.
ಓಕೆ ಮೇಡಮ್.
ಎಸ್ ಇಂದ ಎಲ್ ವರ್ಗು ಸಾವಿರ ರೂಪಾಯಿ ನಾಲ್ಕು ಇದೆ ರೀ ಸರ್ ಒಂದ್ ತೌಸಂಡ್ಗೆ.
ಹಾಂ madam.
X L two X L ಎಲ್ಲ ಲೆವೆನ್ ಹಂಡ್ರೆಡ್ಗೆ ಫೋರ್ ಇದೆ ರೀ ಸರ್ ಇದು.
Okay madam.
ಈ ತರ ಬರುತ್ತೆ ಸರ್. ಇದ್ರಲ್ಲಿ ಕಲರ್ಸ್ ನೆಕ್ಕು ಜೇಬ್ ಬರುತ್ತೆ ಸರ್ ಇದ್ರಲ್ಲಿ. ವಿತ್ ಜೇಬ್ ಬರುತ್ತೆ, ಹಾ ಪಾಕೆಟ್ ಬರುತ್ತೆ sir.
With okay madam. ಆ ಪಾಕೆಟ್ ತೋರಿಸಿ ಒಂದು.
ಇಲ್ಲಿದೆ ನೋಡಿ ಸರ್.
ಸೊ ವಿತ್ ಪಾಕೆಟ್ ಇದು.
ಹಾ ಪಾಕೆಟ್ ಇದೆ ನೋಡಿ ಸರ್. ಇಲ್ಲ ಎಷ್ಟೊಂದಿದೆ ನೋಡಿ ಸರ್, ಉದ್ದಾನು ಇದೆ ನೋಡಿ ಸರ್. ಮೊಬೈಲು ಕ್ಯಾಶ್ ಎಲ್ಲ ಇಡ್ಬೋದು ಸರ್ ಇದ್ರಲ್ಲಿ.
Okay madam. Okay okay. ಇದೇನು ಮೇಡಮ್ ಇದು? ಇದು ಸೇಮ್?
ಹಾ ಸೇಮ್ ಇದೆ ಸರ್. ಇದು ಸಾವಿರ ರೂಪಾಯಿ ನಾಲ್ಕು ಇದೆ ನೋಡಿ ಸರ್. ಪ್ರಿಂಟ್ ಹೋಗೋದಿಲ್ಲ, ಸಿಂಕ್ ಆಗೋದಿಲ್ಲ ಸರ್ ಇದ್ರಲ್ಲಿ. ಲೆಂತ್ ನೋಡಿ ಸರ್, ಲೆಂತ್ ಎಷ್ಟು ಉದ್ದ ಇದೆ ಸರ್ ಇದ್ರಲ್ಲಿ.
Okay madam. Okay madam.
Office wear ಇದೆ ಸರ್ ಇದೆಲ್ಲ. ಡೀಸೆಂಟ್ ಲುಕ್ ಬರುತ್ತೆ. ಪ್ಲಸ್ ಸೈಜ್ ಅಲ್ಲಿ ಬರುತ್ತೆ ನೋಡಿ ಸರ್. ತ್ರೀ ಎಕ್ಸೆಲ್ ಹಾ sir, three X L to six X L ಬರುತ್ತೆ ರೀ ಸರ್.
ಹಾಂ ಮೇಡಮ್, ಇದೇನು ಸ್ಪೆಷಾಲಿಟಿ ಮೇಡಮ್ ಇದು? ಇದು ನಿಮ್ಮದು ನನಸು ಬ್ರ್ಯಾಂಡ ಮೇಡಮ್ ಇದು?
ಹಾ ಸರ್, ಹೌದು ಸರ್. ಇದು ನೋಡಿ ಅಗಲ ನೋಡಿ ಸರ್, ದಪ್ಪ ಇರೋರ್ಗೆ ಎಲ್ಲೂ ಸಿಗೋದಿಲ್ಲ ಸರ್. ನಮ್ ಶಾಪಲ್ಲಿ L R Creation fifteen branch ಅಲ್ಲಿ ಬಂದ್ರೆ ಎಲ್ಲಾ ತರ ಸೈಜ್ ಸಿಗುತ್ತೆ ರೀ ಸರ್.
Okay madam.
ಇಲ್ಲಿ ನೋಡಿ ವರ್ಕ್ ನೋಡಿ ಸರ್, ಡಿಸೈನ್ ನೋಡಿ ಸರ್. ಇದು ಎದುರುಗಡೆ ಡಿಸೈನ್ ಬಂದಿದೆ ನೋಡಿ, ವರ್ಕ್ ಬಂದಿದೆ.
Okay madam.
Six X L ವರ್ಗೂ ಅವೈಲೇಬಲ್ ಇದೆ ಸರ್ ನಮ್ ಶಾಪಲ್ಲಿ.
ಓ ಡಬಲ್ ಎಕ್ಸ್ ಎಲ್ ತನಕ madam?
ಹಾ ಡಬಲ್ ಸಿಕ್ಸ್ ಎಕ್ಸ್ ಎಲ್ ವರ್ಗೂ ಇದೆ.
Six X L, three X L.
Three X L six X L ವರ್ಗೂ ಇದೆ.
Okay madam. Okay
ನಮ್ ಸೈಜ್ ಸಿಗಲ್ಲ, ದಪ್ಪ ಇರೋ ಸೈಜ್ ಸಿಗಲ್ಲ ಅಂತಾರಲ್ಲ ಸರ್, ನಮ್ ಶಾಪ್ ಅಂದ್ರೆ ಎಲ್ಲಾ ಸೈಜು ಸಿಗುತ್ತೆ ಸರ್ ಇದ್ರಲ್ಲಿ.
okay madam. ಹಾಗೆ ಇಟ್ಕೊಳ್ಳಿ.
ನೋಡಿ ಯಾವುದೇ ರೀತಿ ಪ್ರಿಂಟ್ ಹೋಗೋದಿಲ್ಲ. ನಾನು ಕಾಯಿನ್ ತಗೊಂಡು ರಿಮೂವ್ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ನೋಡಿ ಯಾವುದೇ ಬಬಲ್ಸ್ ಬರಲ್ಲ ಸರ್, ಪ್ರಿಂಟ್ ಹೋಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ನೋಡಿ ವಾಶ್ ಇದೆ, ಅಂಬ್ರೆಲಾ ಬರುತ್ತೆ ನೋಡಿ ಸರ್. ಇದು ಬಕೆಟ್ ಅಂಬ್ರೆಲಾ ಇದೆ.
Okay madam.
ಇದು ಕಲರ್ ಶೇಡ್ ಆಗಲ್ಲ, ಸಿಂಕ್ ಆಗಲ್ಲ ಸರ್. ಇಲ್ಲಿ ನೋಡಿ ಇದ್ರಲ್ಲಿ ಕಲರ್ಸ್ ಬರುತ್ತೆ ರೀ ಸರ್. ಇದು Size ಒಂದು ಎಂ ಇಂದ ಎಕ್ಸ್ ಎಲ್ ವರ್ಗೂ ಸಿಗುತ್ತೆ ರೀ ಸರ್.
Okay madam.
ಇದು ಈ ತರ ಬರುತ್ತೆ ನೋಡಿ ಸರ್.
Okay madam.
ಇದು ಇದು ಬಾಂದಿನಿ ಟೈಪ್ ತರ ಇದೆ, ಟ್ರೆಂಡ್ ಇದೆ ನೋಡಿ ಸರ್. ಇದು colour design.
Okay madam.
ಇಲ್ಲಿ ನೋಡಿ ಸರ್, ಪಿಂಕ್ ಇದೆ ನೋಡಿ, pink white.
Okay done.
Size ಬಂದು ಎಕ್ಸ್ ಎಸ್ ಎಂ ಇಂದ ಎಕ್ಸ್ ಎಲ್ ವರ್ಗೂ ಸಿಗುತ್ತೆ ಸರ್. ಇದು ಎಕ್ಸ್ ಎಲ್ ವರ್ಗೂ ಸಿಗುತ್ತೆ ರೀ ಸರ್.
ಇದು ಎಮ್ ಇಂದ ಎಕ್ಸ್ ಎಲ್ ಮೇಡಮ್ ಇದು.
ಇದು ಸಾವಿರ ರೂಪಾಯಿ ಮೂರ್ ಅಂಬ್ರೆಲಾ ಇದೆ ನೋಡಿ ಸರ್.
ಓಕೆ ಮೇಡಮ್. ಸಾವಿರಕ್ಕೆ ಮೂರ ಮೇಡಮ್ ಇದು.
ಹಾ ಮೂರ್ ಅಂಬ್ರೆಲಾ. ಕೆಳಗಡೆ ಅಗಲ ನೋಡಿ ಸರ್, ಅಗಲ ಎಷ್ಟೊಂದು ಬಂದಿದೆ. ಬಕೆಟ್ ಅಂಬ್ರೆಲಾ ಇದೆ ನೋಡಿ sir.
Okay madam. Okay okay.
Colours ಇದೆ ರೀ ಸರ್ ಇದರಲ್ಲಿ.
Multi colour ಮಾಡ್ತಿದೆಯಾ ಮೇಡಮ್?
ಹಾ ಮಲ್ಟಿ ಕಲರ್ ಇದೆ ನೋಡಿ ಸರ್.
ನೋಡಿ ಸರ್. ಲೆಗಿನ್ಸ್ ಇದೆ ನೋಡಿ ಸರ್ ಇದು.
Okay madam.
ಇದು ಸಾವಿರ ರೂಪಾಯಿಗೆ ಐದು ಇದೆ ನೋಡಿ ಸರ್.
ಸಾವಿರಕ್ಕೆ ಐದು ಮೇಡಮ್ ಇದು?
ಸಾವಿರ ರೂಪಾಯಿಗೆ ಐದು ಇದೆ ಸರ್.
ಎಕ್ಸ್ಪ್ಯಾಂಡಬಲ್ ಮೇಡಮ್ ಇದು? ಎಕ್ಸ್ಪ್ಯಾಂಡಬಲ್ ಇದು?
ಹಾ, ಎಕ್ಸ್ಟ್ರಾ ಇದೆ ಸರ್. ಇಲ್ಲಿ ನೋಡಿ ಸರ್, ನೋಡಿ.
Okay okay madam, okay.
ಇಲ್ಲಿ ನೋಡಿ ಸರ್.
ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಮೇಡಮ್?
ಸರ್, ಎಲ್ಲ ಕಲರ್ಸ್ ಇದೆ ರೀ ಸರ್. ಇದ್ರಲ್ಲಿ ಎಲ್ಲ ಸಿಗುತ್ತೆ, ಕಲರ್ಸ್ ಸಿಗುತ್ತೆ.
ತೋರಿಸಿ ಅದನ್ನು. ಎಕ್ಸ್ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ, ಎಕ್ಸ್ಪ ತೋರಿಸಿ ಅದನ್ನು ಓಪನ್ ಮಾಡಿ ತೋರಿಸಿ ಹಾಗೆ ದಯವಿಟ್ಟು.
ಇಲ್ಲಿ ನೋಡಿ ಸರ್.
Okay madam.
Ankle ಕಟ್ಟು ಇದೆ ಸರ್, ರಿಂಕಲ್ಲು ಇದೆ ನೋಡಿ ಸರ್ ಇದರಲ್ಲಿ.
Okay madam.
ಇದು ಎಮ್ ಇಂದ ಎಕ್ಸೆಲ್ ವರೆಗೂ ಇದೆ ನೋಡಿ ಸರ್. ಇದ್ರಲ್ಲಿ ಸೈಜ್ ಬಂದು ಎಮ್ ಇಂದ ಎಕ್ಸೆಲ್ ವರೆಗೂ ಬರುತ್ತೆ. ಎಲ್ಲ ಕಲರ್ ಸಿಗುತ್ತೆ ಸರ್, ಆಲ್ ಕಲರ್ಸು ಸಿಗುತ್ತೆ ಸರ್.
ಸೊ ಎಲ್ಲ ಕಲರ್ಸು ಅವೈಲೇಬಲ್ ಇದೆ ಮೇಡಮ್ ಇದಕ್ಕೆ.
ಹಾಂ, ಅವೈಲೇಬಲ್ ಇದೆ ಸರ್.
ಸರಿ madam, okay okay.
ನಾಲ್ಕಿದೆ ನೋಡಿ, ಸಿಮ್ಮರ್ ಲೆಗಿನ್ಸು ಶೈನಿಂಗ್ ಬರುತ್ತೆ ಸರ್ ಇದು.
Shimmer like. Okay madam.
ಇದ್ರಲ್ಲಿ ಸೈಜ್ ಬಂದು ಎಮ್ ಇಂದ ಎಕ್ಸೆಲ್ ವರೆಗೂ ಸಿಗುತ್ತೆ ರೀ ಸರ್. ತ್ರೀ ಎಕ್ಸೆಲ್ ಇದೆ ನೋಡಿ ಸರ್ ಇದರಲ್ಲಿ.
Okay madam.
ತರ ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ, ಎಲ್ಲ ತರ ಕಲರ್ ಸಿಗುತ್ತೆ ಸರ್.
ಎಲ್ಲ ಕಲರ್ಸು ಅವೈಲೇಬಲ್ ಇದೆ madam.
ಹಾ, ಎಲ್ಲ ಕಲರ್ಸ್ ಸಿಗುತ್ತೆ, ಅವೈಲೇಬಲ್ ಇದೆ ಸರ್ ನಮ್ಗೆ.
Okay madam. Okay
ಇದು ಸಾವಿರ ರೂಪಾಯಿ ನಾಲ್ಕಿದೆ ನೋಡಿ.
okay madam.
Cloth smooth ಆಗಿದೆ ಸರ್, ಯಾವುದೇ ರೀತಿ ಕಿರಿಕಿರಿ ಆಗೋದಿಲ್ಲ. ಹಾಕಿದ್ರೆ ಸಮ್ಮರ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿ ನೋಡಿ.
ಇದು ಸಮ್ಮರ್, ಎಸ್ಪೆಷಲಿ ಸಮ್ಮರ್ಗೆ ಅಂತ ಮಾಡಿದ್ರೆ ಮೇಡಮ್.
ಹಾ ಸರ್, ಸಮ್ಮರ್ಗೆ ಇದು ಮಾಡಿದ್ದು ಸರ್ ಇದು.
ಇದು ನಿಮ್ದು ನನಸು ಬ್ರ್ಯಾಂಡಾ ಮೇಡಮ್ ಇದು?
ಹಾ, ಹೌದು ಸರ್.
ಓನ್ ಬ್ರ್ಯಾಂಡಾ ಮೇಡಮ್ ಇದು?
ಹಾ, ಓನ್ ಬ್ರ್ಯಾಂಡ್ ಇದೆ ನೋಡಿ ಸರ್. ಇಲ್ಲಿ
ಓಕೆ ಮೇಡಮ್, ತೋರಿಸಿ, ಎರಡು ಕಲರ್ ತೋರಿಸಿ ಇದರಲ್ಲಿ.
ಸರ್. ಕಲರ್ಸ್ ತುಂಬಾನೇ ಇದೆ ಸರ್ ಇದು.
Okay madam.
M X L double X L ಬರುತ್ತೆ ನೋಡಿ ಸೈಜ್ ಇದರಲ್ಲಿ.
Okay madam.
ಈ ಥರ ನೋಡಿ ಸರ್, ಎಷ್ಟೊಂದು ಇದು ಆಗ್ತಾ ಇದೆ ಇಲ್ಲಿ ನೋಡಿ.
Expand ಇದೆ ಮೇಡಮ್.
ಹಾ, ಎಕ್ಸ್ಪ್ಯಾಂಡ್ ಇದೆ ಸರ್ ಇಲ್ಲಿ.
ವಿತ್ ಪಾಕೆಟ್ ಏಮ ಇದರಲ್ಲಿ?
ಹಾ, ಪಾಕೆಟ್ ಇದೆ ಸರ್.
ಓಕೆ
ಇಲ್ಲಿ ನೋಡಿ sir, packet ನೋಡಿ ಸರ್, ಇಲ್ಲಿ ಎಷ್ಟು ಉದ್ದ ಬಂದಿದೆ ನೋಡಿ ಸರ್ ಇಲ್ಲಿ.
with pocket with pocket. Okay madam.
ಹಾ, ಪಾಕೆಟ್ ಇದೆ sir.
Okay okay madam.
Colours
Okay madam.
Party wear umbrella ಇದೆ ನೋಡಿ ಸರ್ ಇದು.
ಇದೆಷ್ಟು ಮೇಡಮ್ ಇದು?
ಹಾ, ಫೈವ್ ಹಂಡ್ರೆಡ್ ಇದೆ ರೀ ಸರ್ ಇದು.
Each piece five hundred madam.
ಹಾ, ಫೈವ್ ಹಂಡ್ರೆಡ್ ಸರ್, ಐನೂರು ರೂಪಾಯಿ ಮಾತ್ರ ಸರ್.
ಸ್ವಲ್ಪ ವರ್ಕ್ ಓಪನ್ ಮಾಡಿದರೆ ಓಪ್ ವರ್ಕ್ ಓಪನ್ ಮಾಡಿ ಅಮ್ಮ.
ಹಾ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಓಕೆ ಓಕೆ. ಇದು ಓನ್ಲಿ ಪಾ ಇದು ಪಾರ್ಟಿ ವೇರ್ಸ್ಗಳಿಗೆ ಮೇಡಮ್ ಇದು.
ಹಾ, ಪಾರ್ಟಿ ವೇರ್ ಇದೆ ನೋಡಿ ಸರ್ ಇದು. ಓ ಇದು ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಇರುತ್ತೆ ಸರ್ ಇದು.
ಇದು ಏನು ಸೈಜ್ ಮೇಡಮ್ ಅಲ್ಲಿ ಇದು? Okay madam.
ಹಾ, ಎಸ್ ಇಂದ ಎಕ್ಸ್ ಡಬಲ್ ಎಕ್ಸ್ ಎಲ್ ವರೆಗೂ ಇದೆ ಸರ್. ಇದ್ರಲ್ಲಿ ಎಲ್ಲಾ ತರ ಕಲರ್ಸ್ ಇದೆ ನೋಡಿ ಸರ್. ಇಲ್ಲಿ ನೋಡಿ.
ಸೊ ಆಲ್ಮೋಸ್ಟ್ ಮಲ್ಟಿ ಕಲರ್ಸ್ ಇದೆ ಮೇಡಮ್.
ಹಾ ಸರ್, ಮಲ್ಟಿ ಕಲರ್ಸ್ ಇದೆ. ಇಲ್ಲಿ ನೋಡಿ sir, pink Colours ನೋಡಿ ಸರ್, ಅಗಲ ನೋಡಿ ಸರ್ ಕೆಳಗಡೆ
Okay madam. Okay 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 madam. Okay madam. Okay okay.
Umbrella ಇದೆ ನೋಡಿ ಸರ್.
Oh pure silk ಮಾಡಿದ್ದು cotton.
ಹಾ, ಸಿಲ್ಕ್ Umbrella ಇದೆ ಸರ್. ಇಲ್ಲಿ ನೋಡಿ, ಆ ಡಿಸೈನ್ಸ್ ಬರುತ್ತೆ ಸರ್ ಇದರಲ್ಲಿ, ಕಲರ್ಸ್ ಇದೆ.
Okay madam. Okay
ಇದು ಸೇಮ್ ಸರ್, ಎಮ್ ಇಂದ ಎಕ್ಸ್ ಎಲ್ ವರೆಗೂ ಇದೆ ಸರ್. ಇದು only five hundred sir, one piece five hundred, ಐನೂರು ರೂಪಾಯಿ ಇದೆ ನೋಡಿ ಸರ್.
okay madam.
ಇಲ್ಲಿ ಕೆಳಗಡೆ ನೋಡಿ ಸರ್, ಇಲ್ಲಿ ಕೆಳಗಡೆನೂ ಬಾರ್ಡರ್ ಬಂದಿದೆ ನೋಡಿ ಸರ್
Okay okay okay.
ಈ ತರ. ಇಲ್ಲಿ ನೋಡಿ ಸರ್, ಇದು ಸ್ಲೀವ್ಸು ಬಂದಿದೆ ನೋಡಿ ಸರ್ ಇದು.
ಒಂದು ನಿಮಿಷ ಓಕೆ, ಒಂದು ನಿಮಿಷ ಒಂದು ನಿಮಿಷ ಓಕೆ, ಒಂದು ನಿಮಿಷ ಲೈನ್ ಇರಿ ಹಾಗೆ ನಿಮಿಷ ಹಾಗೆ.
Okay madam.
ಇಲ್ಲಿ ನೋಡಿ ಸರ್,
Okay
ಇದರಲ್ಲಿ ಕಲರ್ಸ್ ತುಂಬಾನೇ ಇದೆ ಸರ್. ಇದು ಇದು ಎಮ್ ಇಂದ ಎಕ್ಸ್ ಎಲ್ ವರೆಗೂ ಬರುತ್ತೆ ನೋಡಿ ಸರ್. ಸೈಜು ತುಂಬಾನೇ ದೊಡ್ಡದಿದೆ ಇಲ್ಲಿ ನೋಡಿ ಸರ್.
okay madam. Okay madam. ಎಷ್ಟು ಬಾರ್ಡ್ರ್ ಇದೆ ಅದಕ್ಕೆ?
ಹಾ, ಬಾರ್ಡರ್ ಇದೆ ನೋಡಿ ಸರ್ ಇದರಲ್ಲಿ.
ಓಕೆ, ಬಾರ್ಡ್ರ್ ತೋರಿಸಿ ಹಾಗೆ ಒಂಚೂರು ಹಾಗೆ.
ಹಾ ಸರ್, ಇಲ್ಲಿ ನೋಡಿ ಸರ್, ಅಷ್ಟಕ್ಕ ಬಾರ್ಡರ್ ಇದೆ ನೋಡಿ ಸರ್. ಇಲ್ಲಿ ನೋಡಿ,
Okay,
only five hundred rupees ಇದೆ ಸರ್ ಇದು, ಐನೂರು ರೂಪಾಯಿ.
only only five hundred ಅಮ್ಮ ಇದು?
ಹಾ, ಫೈವ್ ಹಂಡ್ರೆಡ್ ಇದೆ sir.
Okay madam. Okay
Palazzo pant ಇದೆ ನೋಡಿ ಸರ್ ಇದು.
okay madam.
ಇದು ಸಾವಿರ ರೂಪಾಯಿ ನಾಲ್ಕು ಇದೆ ರೀ ಸರ್.
ಸಾವಿರಕ್ಕೆ ನಾಲ್ಕು ಮೇಡಮ್ ಇದು?
ಹಾ, ಸಾವಿರಕ್ಕೆ ನಾಲ್ಕು ಇದೆ ಸರ್. ಇಲ್ಲಿ ನೋಡಿ ಪ್ರಿಂಟ್ ಇದೆ ಸರ್, ಕಲರ್ಸ್ ಇದೆ ಸರ್ ಇದರಲ್ಲಿ.
Okay okay madam.
Grand top ಮೇಲೆ ಚೆನ್ನಾಗಿ ಅನ್ಸುತ್ತೆ ರೀ ಪ್ಲಾಜೋ ಇಷ್ಟಪಡೋರು ನೋಡಿ ಸರ್. ಇಲ್ಲಿ ನೋಡಿ Flowers ಇದೆ ನೋಡಿ ಸರ್, ಶೈನಿಂಗ್ ಬರುತ್ತೆ ಸರ್ ಇದರಲ್ಲಿ ನೋಡಿ.
Okay madam. Okay madam. Okay okay
neck ನೋಡಿ ಸರ್, ನೆಕ್ ಈ ತರ ಹಿಂಗ್ ಈ ತರ ಇದೆ ಸರ್ ಇದು.
okay madam.
Office wear ಇದೆ ಸರ್ ಇದು. ಓನ್ಲಿ ಇದು ಫೈವ್ ಹಂಡ್ರೆಡ್ ಇದೆ ನೋಡಿ sir. Pant with pant.
Full set.
ಹಾ ಸರ್, ಪ್ಯಾಂಟು ಟಾಪು ಎರಡು ಬರುತ್ತೆ. card set ಫೈವ್ ಹಂಡ್ರೆಡ್ ಇದೆ ಸರ್ ಇದರಲ್ಲಿ.
Okay, only five hundred madam ಇದು?
ಇದರಲ್ಲಿ ಜೇ ಬರುತ್ತೆ ಸರ್.
ಓಕೆ,
ಇಲ್ಲಿ ನೋಡಿ ಸರ್.
ವಿತ್ ಪಾಕೆಟ್ ಮೇಡಮ್ ಇದು?
ಹಾ, ವಿತ್ ಪಾಕೆಟ್ ಇದೆ ಸರ್. ಇಲ್ಲಿ ನೋಡಿ,
Okay okay okay
ಇದ್ರಲ್ಲಿ ಕಲರ್ಸ್ ಇದೆ ಸರ್ ಇದು.
ಓಕೆ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ sir,
okay madam.
only five hundred sir ಇದು.
Only five hundred madam ಇದು?
ಹಾ, ಫೈವ್ ಹಂಡ್ರೆಡ್ ಇದೆ ನೋಡಿ.
ಓಕೆ ಮೇಡಮ್.
ಇದ್ರಲ್ಲಿ ಕಲರ್ಸ್ ಸೈಜ್ ಎಮ್ ಇಂದ ತ್ರೀ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ರೀ ಸರ್ ಇದು.
Okay madam.
Two piece set ಇದೆ ನೋಡಿ, ಇದು ಸಿಕ್ಸ್ ಹಂಡ್ರೆಡ್ ಇದೆ ಸರ್, ಆರ್ನೂರು ರೂಪಾಯಿ ಇದೆ ಸರ್.
ಹಾಂ ಓಕೆ ಮೇಡಮ್.
ಹಾ, ಆರ್ನೂರು ರೂಪಾಯಿ ಇದೆ ಸರ್.
ಆರುನೂರು ರೂಪಾಯಿನಾ ಮೇಡಮ್?
ಇಲ್ಲಿ ನೋಡಿ, ಹಾ, ಫುಲ್ ಸೆಟ್ ಇದೆ ಸರ್.
ಇದು ಫುಲ್ ಸೆಟ್ ಇದೆ?
ಈ ತರ ಪ್ಯಾಂಟು ಟಾಪು ಎರಡು ಬರುತ್ತೆ ಸರ್. ಇಲ್ಲಿ ನೋಡಿ,
Okay madam. Okay okay. ಇದರಲ್ಲಿ ಕಲರ್ಸ್ ಇದೆಯಾ ಮೇಡಮ್ ಇದರಲ್ಲಿ?
ಹಾ, ಕಲರ್ಸ್ ಇದೆ ಸರ್. ಇದು ಎಸ್ ಇಂದ ಎಕ್ಸ್ ಎಸ್ ವರೆಗೂ, ಎಕ್ಸ್ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ sir size.
Okay madam.
X S ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಇದೆ ಸರ್ ಈ ಸೈಜು.
Okay madam.
ಇಲ್ಲಿ ನೋಡಿ ಸರ್, ಪ್ಯಾಂಟ್ ಬರುತ್ತೆ ಸರ್ ಇದು.
ಓಕೆ. ಇದು ನಿಮ್ಮದು ಓನ್ ಬ್ರ್ಯಾಂಡಾ ಮೇಡಮ್ ಇದು?
ಹಾ ಸರ್, ಹಾ ಸರ್, ಹೌದು ಸರ್.
ಇದು ನನಸು ಬ್ರ್ಯಾಂಡಾ ಮೇಡಮ್ ಇದು? ಓಕೆ.
ಇದು ಪ್ಯಾಂಟ್ ಬರುತ್ತೆ ನೋಡಿ ಇದೆ ನೋಡಿ sir. Party wear.
Three piece madam ಇದು?
ಹಾ, ತ್ರೀ ಪೀಸ್ ಇದೆ ಸರ್ ಇದು ಟಾಪ್.
ಒಂದು ನಿಮಿಷ ಹಾಗೆ ಇಟ್ಕೊಳ್ಳಿಮ್ಮ, ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾ ಸರ್, ಇಲ್ಲಿ ನೋಡಿ.
ಕಂಪ್ಲೀಟ್ಲಿ ಪಾರ್ಟಿ ವೇರಮ್ಮ ಇದು?
ಹಾ, ಪಾರ್ಟಿ ವೇರ್ ಇದೆ ಸರ್ ಇದು.
ಇದು ಯಾವುದು ಝೋರೋ ಬ್ರ್ಯಾಂಡ್ ಅಂತಿದೆ.
ಹಾ ಹೌದು ಸರ್. ಇದು
Okay madam. Okay
ಇದು ಪ್ಯಾಂಟು, ಇದು ಟಾಪ್, ದುಪ್ಪಟ್ಟ ಇದೆ ಸರ್ ಇಲ್ಲಿ.
okay madam.
ದುಪ್ಪಟ್ಟ ನೋಡಿ ಸರ್, ಎಷ್ಟೊಂದು ಗ್ರ್ಯಾಂಡ್ ಆಗಿ ಬಂದಿದೆ ನೋಡಿ.
ಇಲ್ಲಿ ನೋಡಿ Sir, ಉದ್ದನೂ ಅಷ್ಟೇ ಇದೆ ಸರ್.
Okay madam. Okay, ಏನಿದೆ ಪ್ರೈಸ್ ಮೇಡಮ್ ಇದು?
ಲೆವೆನ್ ಹಂಡ್ರೆಡ್ ಇದೆ sir, thousand hundred rupees ಇದೆ sir.
ತೌಸ thousand thousand hundred ಇದೆ.
ಹಾಂ, ತ್ರೀ ಪೀಸ್ ಸೆಟ್ ಬರುತ್ತೆ ಸರ್ ಇದು.
Okay madam.
ಇದು ಎಸ್ ಇಂದ ತ್ರೀ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಸರ್ ಇದು. ಕಲರ್ಸ್ ನೋಡಿ ಸರ್, ಇದು ಬಟ್ಟೆ ನೋಡಿ ಸರ್ ಹೆಂಗಿದೆ.
Okay madam, grand madam, ಒಳ್ಳೆ ಗ್ರ್ಯಾಂಡ್ ಇದೆ ಮೇಡಮ್.
ಹಾಂ, ಗ್ರ್ಯಾಂಡ್ ಇದೆ ಸರ್, ಪಾರ್ಟಿ ವೇರ್ ಇದೆ ಸರ್ ಇದು.
ಪಾರ್ಟಿ ವೇರ್ಗಳಿಗೆ ಮೇಡಮ್.
ಹಾಂ ಸರ್, ಇದು ಪ್ಯಾಂಟ್ ಬರುತ್ತೆ ಸರ್, ಇದು ದುಪ್ಪಟ್ಟ ಬರುತ್ತೆ ಸರ್.
ಓಕೆ,
ದುಪ್ಪಟ್ಟ ನೋಡಿ ಸರ್ ಎಷ್ಟು ಗ್ರ್ಯಾಂಡ್ ಆಗಿದೆ. ಇಲ್ಲಿ ನೋಡಿ, ಉದ್ದ ನೋಡಿ ಸರ್, ನನ್ನ ಕೈನೇ ಇದು ಆಗ್ತಾ ಇದೆ, ಹಿಂಗಿದೆ.
ಓ ಚೆನ್ನಾಗಿದೆ ಮೇಡಮ್, ಗೊತ್ತಾಯ್ತು. ಒಳ್ಳೆ ಲೆಂತ್ ಇದೆ ಮೇಡಮ್, ಲೆಂತ್ ಇದೆ ಮೇಡಮ್, ಒಳ್ಳೆ ಲೆಂತ್ ಇದೆ.
ಹೌದು ಸರ್, ಇದ್ರಲ್ಲಿ ಕಲರ್ಸ್ ಇದೆ ಸರ್. ಇದು ಎಕ್ಸ್ ಎಲ್ ಇಂದ ಎಸ್ ಇಂದ ತ್ರೀ ಎಕ್ಸ್ ಎಲ್ ವರೆಗೂ ಬರುತ್ತೆ ಸರ್ ಸೈಜು.
ಓಕೆ ಮೇಡಮ್. ಓಕೆ, ಸೊ ಯಾವುದೇ ಸೈಜ್ ಬಂದರೆ ನಿಮಗೆ ಸಿಗುತ್ತೆ ಮೇಡಮ್ ಇಲ್ಲಿ.
ಹಾಂ ಸರ್, ಯಾವುದೇ ಸೈಜ್ ಬಂದರೂ ನಮ್ಮ ಹತ್ರ ಸಿಗುತ್ತೆ, ಅವೈಲೇಬಲ್ ಇದೆ sir.
Okay
only eleven hundred ಇದೆ ಸರ್, ಥೌಸಂಡ್ ನೂರು ರೂಪಾಯಿ ಇದೆ ಸರ್, ಸಾವಿರದ ನೂರು ರೂಪಾಯಿ ಇದೆ.
okay madam. Okay madam,
ಇಲ್ಲಿ ನೋಡಿ ಸರ್, ಆ ದುಪ್ಪಟ್ಟ ನೋಡಿ ಸರ್ ಎಷ್ಟೊಂದು ಗ್ರ್ಯಾಂಡಾಗಿ ಬಂದಿದೆ.
ಚೆನ್ನಾಗಿದೆ, ದುಪ್ಪಟ್ಟ ಚೆನ್ನಾಗಿದೆ ಮೇಡಮ್.
ಉದ್ದ ನೋಡಿ ಸರ್ ಎಷ್ಟೊಂದು ಬರ್ತದೆ. ಇಲ್ಲಿ ನೋಡಿ sir,
Yeah madam. Okay madam. Okay
ಇದು ಕಿಡ್ಸ್ ಇದೆ ನೋಡಿ ಸರ್. ಇದು ಸಮ್ಮರ್ಗೆ ಕಾಟನ್ ಇದೆ ಸರ್ ಇದು.
okay madam. Okay madam.
ಇದು ಜೀರೋ ಟು ಟೂ ಇಯರ್ಸ್ವರೆಗೂ ಸಿಗುತ್ತೆ ಸರ್ ಅಲ್ಲಿ.
ಅಮ್ಮ ಇದೇನಿದೆ ಪ್ರೈಸ್ ಅಮ್ಮ ಇದು?
ಐನೂರು. ಹಾಂ ಸರ್, ಫ್ರಾಕ್ ಇದೆ ಸರ್ ಇದು.
ಓಕೆ,
ಐನೂರು ರೂಪಾಯಿ ನಾಲ್ಕು ಬರುತ್ತೆ ಸರ್ ಇದು.
ಐನೂರಕ್ಕೆ ನಾಲ್ಕು ಪೀಸ್ ಮೇಡಮ್, ಸಮ್ಮರ್ ಅಂತಲೇ ಕೊಟ್ಬಿಟ್ಟಿದ್ದೀರಿ.
ಹಾಂ, ನಾಲ್ಕು ಪೀಸ್ ಇದೆ ನೋಡಿ ಸರ್. ಹಾಂ, ಸಮ್ಮರ್ ಅಂತ ಕಾಟನ್ ಇದೆ ನೋಡಿ ಸರ್. ಇಲ್ಲಿ ನೋಡಿ,
Okay madam. Okay
ಇಲ್ಲಿ ನೋಡಿ ಸರ್, ಕಲರ್ಸ್ ಇದೆ ಸರ್. ಇದು ಜೀರೋ ಟು ಟೂ ಇಯರ್ಸ್ವರೆಗೂ ಸಿಗುತ್ತೆ ಸರ್, ಅವೈಲೇಬಲ್ ಇದೆ ನಮ್ಮ ಶಾಪಲ್ಲಿ.
okay madam.
ನೋಡಿ ಸರ್, ಇದು ಬಾಯ್ಸ್ ಇದೆ ನೋಡಿ ಸರ್. ಬಾಯ್ಸ್ದು ಸೇಮ್ ಇದೆ ರೀ ಸರ್. ಐನೂರು ರೂಪಾಯಿಗೆ ನಾಲ್ಕು ಪೀಸ್ ಇದೆ ಸರ್.
ಐನೂರು ರೂಪಾಯಿ ನಾಲ್ಕು ಪೀಸ್ ಮೇಡಮ್ ಇದು.
ಹಾಂ ಹೌದು ಸರ್.
ಸೊ ಇದು ಸಮ್ಮರ್ ವೆಕೇಷನ್ಗೆ, ಸಮ್ಮರು.
ಹಾಂ, ಸಮ್ಮರ್ ವೆಕೇಶನ್ ನೋಡಿ ಸರ್. ಇಲ್ಲಿ ನೋಡಿ, ಟೀ ಶರ್ಟ್ ಇದೆ, ಪ್ಯಾಂಟ್ ಇದು ಇದೆ ಸರ್.
Okay madam.
ಇದು
Okay
sir, ಇದು ನೈಟೀಸ್ ಇದೆ.
okay madam.
ಇದ್ರಲ್ಲಿ ನಮ್ಮ X L double X L size ಸಿಗುತ್ತೆ ಸರ್. ಇದು
ಮೇಡಮ್ ಇದಕ್ಕೆ ಎಷ್ಟು ಕವಲ್ ಕಲರ್ಸ್ ಸಿಗುತ್ತೆ ಮೇಡಮ್ ಇದರಲ್ಲಿ?
ಕಲರ್ಸ್ ಐದು ಆರು ಕಲರ್ಸ್ ಇದೆ ಸರ್ ಇದು ನಮ್ಮ ಹತ್ರ.
ಅದನ್ನು ತೋರಿಸಿ ಅಮ್ಮ ದಯವಿಟ್ಟು, ಕಲರ್ ತೋರಿಸಿ ಹೇಗಿದೆ ಅಂತ.
ಹಾಂ ಸರ್, ನೆಕ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ ಸರ್ ಇದು.
Okay madam.
ಇಲ್ಲಿ ನೋಡಿ ಸರ್, ಲೆಂತ್ ನೋಡಿ, ಇದು ಕಲರ್ಸ್ ನೋಡಿ ಸರ್, ಡಿಸೈನ್ಸ್ ಫ್ಲವರ್ಸ್ ಇದೆ ನೋಡಿ ಸರ್. ಇಲ್ಲಿ ನೋಡಿ,
Okay madam.
ಇದು ಸಾವಿರ ರೂಪಾಯಿಗೆ ಮೂರ್ ಪೀಸ್ ಇದೆ ಸರ್.
ಸಾವಿರಕ್ಕೆ ಮೂರು ಪೀಸ ಮೇಡಮ್ ಇದು,
ಹಾ, ಸಾವಿರ ರೂಪಾಯಿಗೆ ಮೂರ್ ಪೀಸ್ ಇದೆ ಸರ್. ಪ್ಯೂರ್ ಕಾಟನ್ ಇದೆ, ವಿತ್ ಪಾಕೆಟ್ ಬರುತ್ತೆ ಸರ್ ಇದರಲ್ಲಿ.
ವಿತ್ ಪಾಕೆಟಾ ಮೇಡಮ್?
ಹಾ, ಪಾಕೆಟ್ ಇದೆ ನೋಡಿ ಸರ್.
Okay madam.
ಇಲ್ಲಿ ನೋಡಿ ಸರ್, ಪಾಕೆಟ್ ಇದೆ.
ಓ ಜೊತೆಲಿ ಜೊತೆಲಿ.
ಹಾ, ಪಾಕೆಟ್ ಇದೆ.
ಓಕೆ, ಕೆಲವೊಂದು ನೈಟಿ ಬರುತ್ತೆ, ಕೆಲವೊಂದು ನೈಟಿ ಬರೋದಿಲ್ಲ madam.
ಹಾ, ನೈಟಿ ಬರೋದಿಲ್ಲ ಸರ್. ಇದು ನೆಕ್ ನೋಡಿ ಸರ್, ನೆಕ್ ಡಿಫ್ರೆಂಟ್.
ಓಕೆ
ಈ ತರ ನೆಕ್ ಇಷ್ಟಪಡೋರು ಈ ತರ ರೌಂಡ್ ನೆಕ್ ಬರುತ್ತೆ ಸರ್. ಇಲ್ಲಿ ನೋಡಿ
okay madam.
Sir, colours ನೋಡಿ ಸರ್. ಲೆಂತ್ ಉದ್ದ ಇದೆ ಸರ್, ಅಗಲ ಬರುತ್ತೆ ಸರ್, ಕಾಟನ್ ಬರುತ್ತೆ, ಪ್ಯೂರ್ ಕಾಟನ್ ಬರುತ್ತೆ.
Pure cotton madam?
ಹಾ, ಪ್ಯೂರ್ ಕಾಟನ್ ಇದೆ.
Okay okay.
ಎಲ್ಲ ಗ್ರಾಹಕರಲ್ಲಿ ಕೇಳ್ಕೊಳ್ಳೋದೇನಂದ್ರೆ ನಂಬಿಕೆ ಇಟ್ಟು ಬನ್ನಿ ಸರ್. ನಮ್ ರೀ ಬಟ್ಟೆಯಲ್ಲಿ ಯಾವುದೇ ತೀರ ಮೋಸ ಇರೋದಿಲ್ಲ ಸರ್. ಕಡಿಮೆ ಕೊಡ್ತಾರ ಅಂದ್ರೆ ಏನೋ ಬಟ್ಟೆ ಕೊಡ್ತಾರ ಅಂತ ತಿಳ್ಕೊತಾರೆ ಸರ್. ಆ ಥರ ಏನಿಲ್ಲ, ಎಲ್ಲ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ನಮ್ಮದೇ ಓನ್ ಇದೆ ಸರ್ ಇದು. ನಂಬಿಕೆ.
ನಿಮ್ಮದೇ ಸ್ವಂತ ಎಲ್ಲರ ಓನ್ ಕ್ರಿಯೇಷನ್ಸ್ ಇದು, ಎಲ್ ಆರ್ ಕ್ರಿಯೇಷನ್ಸ್.
ಹಾಂ ಸರ್, ಎಲ್ಲ ಓ ಹಾಂ ಸರ್, ಹೌದು ಸರ್,
ಇದು ಫ್ಯಾಕ್ಟ್ರಿ ಬಂದು ಬಿಡದಿಯಲ್ಲಿದೆಯಲ್ಲಮ್ಮ?
ಹೌದು ಸರ್, ಬಿಡದಿ ಹತ್ರ ಇದೆ ಸರ್.
Okay ಓಕೆ
ನಂಬಿಕೆ ಇಟ್ಕೊಂಡು ಬಂದು ನಿಮ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ, ಲೊಕೇಶನು ಇದೆ ಸರ್.
Okay madam, thank you madam, thank you.
Okay, thank you sir.